ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸಂಡೂರು ತಾಲೂಕಿನ ಚೋರನೂರು ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಯರ್ರಯ್ಯನಹಳ್ಳಿ ಗ್ರಾಮಕ್ಕೆ ಸೇರಿದ ಸುಮಾರು 67.44 ಎಕರೆ ಉಳ್ಳ ಸರ್ಕಾರಿ ಅನಾಧೀನ ಜಮೀನಿನಲ್ಲಿ ಅಕ್ರಮ ಮಣ್ಣು ಗಣಿಗಾರಿಕೆ ನಡೆಯುತ್ತಿರುವುದು ಬೆಳಕಿಗೆ ಬಂದಿದೆ. ನ್ಯಾಯಾಂಗ ಅನುಮತಿ ಇಲ್ಲದೆ ಈ ಪ್ರದೇಶದಲ್ಲಿ ಭಾರೀ ಪ್ರಮಾಣದ ಕೆಂಪು ಮಣ್ಣನ್ನು ಜೆಸಿಬಿ ಹಾಗೂ ಟಿಪ್ಪರ್ಗಳ ಮೂಲಕ ಹಗಲು ರಾತ್ರಿ ಎನ್ನದೆ ಸಾಗಣೆ ಮಾಡಲಾಗುತ್ತಿದೆ ಎನ್ನುವ ಗಂಭೀರ ಆರೋಪಗಳು ಕೆಲವು ಪತ್ರಿಕಾ ಹಾಗೂ ಸಾಮಾಜಿಕ ಜಾಲತಾಣದ ಮೂಲಕ ಕೇಳಿ ಬಂದಿರುವುದು ಸತ್ಯಕ್ಕೆ ದೂರವಾದದ್ದು. ನಾವುಗಳು ಅನ್ಸರ್ವೆ ಸೆಟಲ್ಮೆಂಟ್ ಪ್ರದೇಶದಲ್ಲಿ ಕೃಷಿ ಚಟುವಟಿಕೆ ನಡೆಸುತ್ತಿರುವ ಸಿದ್ದಪ್ಪ, ನಾಗಪ್ಪ, ಸಣ್ಣ ಮಾರಪ್ಪ ಮಾತನಾಡಿ, ನಮ್ಮ ಜಮೀನುಗಳು ಗುಡ್ಡ ಪ್ರದೇಶದಲ್ಲಿ ಇರುವುದರಿಂದ ಮಳೆ ನೀರು ನಿಲ್ಲದಿರುವುದರಿಂದ ಬೆಳೆಗಳು ಉತ್ತಮವಾಗಿ ಬೆಳೆಗಳು ಸಾಧ್ಯವಾಗದೇ ಇರುವ ಕಾರಣ ನಮ್ಮುಗಳ ಭೂಮಿಯನ್ನ ಸಮತಟ್ಟು ಮಾಡುವ ಉದ್ದೇಶದಿಂದ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯವರಿಂದ ಪರವಾನಗಿ ಪಡೆದುಕೊಂಡು ರಾಜಧನ ಪಾವತಿ ಮಾಡಿ ಗ್ರಾವೆಲ್ ಅಗೆಯಲಾಗುತ್ತಿರುತ್ತದೆ ಮತ್ತು ಪ್ರತಿ ಟ್ರಿಪ್ಗೆ ರಾಯಲ್ಟಿ ಪಾವತಿಸಿ ಗ್ರಾವೆಲ್ ಸಾಗಣೆ ಕಾರ್ಯ ಮಾಡಲಾಗುತ್ತಿದೆ ಎಂದು ಗುತ್ತಿಗೆದಾರರಾದ ಗಡದ್ ರಮೇಶ್ ರವರು ಪತ್ರಿಕಾ ಮತ್ತು ಸಾಮಾಜಿಕ ಮಾಧ್ಯಮದ ಮೂಲಕ ಸ್ಪಷ್ಟಪಡಿಸಿದರು. ಈ ಆರೋಪ ವಿಚಾರವಾಗಿ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ಮಾಡಿ ಭೀಮಪ್ಪ ಇವರ ಅನುಭೋಗದಲ್ಲಿ ಇರುವ ಅನ್ಸರ್ವೆ ಸೆಟಲ್ಮೆಂಟ್ ಪ್ರದೇಶಕ್ಕೆ ಸೇರಿದ ಸರ್ವೆ ನಂಬರ್ 248/A ವಿಸ್ತೀರ್ಣ 7.32 ಎಕರೆಗೆ ನಾವುಗಳು ಪರವಾನಗಿ ನೀಡಿದ್ದು, ಈ ಪ್ರದೇಶ ಎಲ್ಲಿಂದ ಎಲ್ಲಿಯವರೆಗೆ ಬರುತ್ತದೆ ಎನ್ನುವ ಬಗ್ಗೆ ಸರ್ವೆ ಅಧಿಕಾರಿಗಳು ಬಂದು ಸರ್ವೆ ಕಾರ್ಯ ನಡೆಸಿ ವರದಿ ನೀಡಿದ ನಂತರ ನಾವು ಅಧಿಕೃತವಾಗಿ ಸಂಪೂರ್ಣ ಮಾಹಿತಿ ನೀಡುತ್ತೇವೆ ಎಂದು ತಿಳಿಸಿದರು. ವರದಿ ಅಂಜಿನಪ್ಪ ಚಲವಾದಿ, ಸಂಡೂರು.
ಹೌದಲ್ಲ? ಅದನ್ನ ಮಾಡ ಅಂತ ಹೇಳ್ತಿದ್ದೆ. ನಾವು ಅದನ್ನ ಮಾಡಿದ್ವಿ. ಈಗ ಅಲ್ಲಿ ತಿರುಗಿ ಒಂದು ಸ್ಟ್ರೀಟ್ ಲೈನ್ ನೋಡ್ಕೊಂಬಂದೆ. ಇದು ಒಂದರೆಗೆ ಅದಾರ ಅವ್ರು. ಅದನ್ನ ಮಾಡಿ ನೆಕ್ಸ್ಟ್ ಅಲ್ಲಿದ್ದ ಅಲ್ಲಿ ಕಲ್ಲಿಟ್ಟಿ ನೋಡು, ಅಲ್ಲಿದ್ದ ಅದೇ ಸ್ಟ್ರೇಟ್ ಲೈನ್ ತಗೊಂಡು ಹೋಗು.
ಈ ಕಡೆ ಬೇರೆ ಹೊಲ ಎಲ್ಲ ಮಾಡಿದ್ರು ಸರ್. ಪಕ್ಕದ ಹೊಲ ಎಲ್ಲ ನಮ್ಮದು ಲೆವೆಲ್ ಆಗಲ್ಲ ಅಂತ ನಾವು ಕೊಟ್ಟಿವಿ ಸರ್.
ನಟರಾಜ.
ನಟರಾಜ, ಏನಾಗಬೇಕು ಈ ಹೊಲ? ಯಾರ್ದಿದು?
ಇವರು ನಮ್ಮ ಭೀಮಣ್ಣ ಅಂತೇಳಿ ಅಣ್ಣವ್ರವರು.
ಅಣ್ಣಾರ? ನಿಮ್ಮ ಅಣ್ಣಾರ?
ಹೌದು, ಅಣ್ಣರವರು.
ಎಷ್ಟು ಎಕರೆ ಇದ್ದ?
ಇದು ಎಕರೆ ಎಷ್ಟು ಎಕರೆ ಐತೆ?
7 ಎಕರೆ.
7 ಎಕರೆ, 7 ಎಕರೆ ಐತೆ.
ಇದನ್ನ ಕಟ್ ಮಾಡ ಅಂತ ಹೇಳ್ತಾರೆ. ಹೋಗಿ ಬಂದೀವಿ. ಈ ಪಾಯಿಂಟ್ ನಿಮಗೆ.
ಎಲ್ಲಿ ಬರ್ತದೆ ಹೋಗು, ಅಲ್ಲಿ ಪಾಯಿಂಟ್ ಮಾಡಿ. ಹಾಂ, ಅಲ್ಲಿ ಪಾಯಿಂಟ್ ಮಾಡಿ. ಹಾಂ, ಪಾಯಿಂಟ್ ಮಾಡಿ. ಮತ್ತೆ ಈ ಕಾರ್ನರ್
ಭೀಮಪ್ಪ ಸರ್.
ಭೀಮಪ್ಪ, ಏನಿದು ಈ ಉಂಡೆ ಫ್ಯಾನಿಗೇನೋ ಭೂಮಿ ಎಲ್ಲ ಇದು ಮಾಡಿದಾರಂತ, ಹೊಲ ಯಾರ್ದಿದ್ದು?
ಹಾಂ ಸರ್. ಇದು ನಮ್ದು ಸರ್ ಹೊಲ.
ನಿನ್ನ ಹೆಸರು ಭೀಮಪ್ಪನಾ?
ಹಾಂ ಸರ್.
ಎಷ್ಟು ವರ್ಷದ ಹೊಲ ಮಾಡ್ತಿದ್ದೆ?
ನಮ್ಮ ತಾತನರ ಕಾಲದಿಂದ ಮಾಡಕತ್ತೀವಿ ಸರ್.
ತಾತನ ಕಾಲದ ಮಾಡ್ತಿದ್ದೆ.
ಹಾಂ ಸರ್.
ಯಾವ್ದು ಸರ್ವೆ ನಂಬರ್ ಇದು?
248 ಸರ್.
ಇದು ನಿಂದೇನಾ?
ಹೌದು ಸರ್.
ಎಷ್ಟು ವರ್ಷದಿಂದ ಮಾಡ್ತಿದ್ರ ಹಂಗಾರೆ?
ನಮ್ಮ ತಾತನ ಕಾಲದಿಂದ ಮಾಡಕತ್ತೀವಿ ಸರ್.
ಅಂದ್ರೆ ಅವಾಗ್ಲಿಂದ ಮಾಡ್ತಿದ್ರಿ.
ಆವಾಗಲಿದ್ದ ಇದು ಉಳುಮೆ ಮಾಡ್ತೀವಿ ಸರ್. ಇದು ವ್ಯಾಲಿ ಇರೋದಕ್ಕೆ ಮೆಕ್ಕೆಜೋಳ ಹಾಕಿದ್ದೆ, ಬೆಳೀತಾ ಇಲ್ಲ. ಸುತ್ತಮುತ್ತ ಎಲ್ಲ ಕ್ಲೀನ್ ಮಾಡಿದ್ರು, ಮತ್ತೆ ಕ್ಲೀನ್ ಮಾಡಿ ಕೊಡ್ತಂದ್ರು ಸರ್. ಅದಕ್ಕಾಗಿ ಮತ್ತೆ ಮಾಡಿಕೊಟ್ರು ಅಂತ ಕೊಟ್ಟಿದ್ದು ಸರ್.
ನಿನಗೇನೋ ದುಡ್ಡು ಕೊಟ್ಟಿದ್ರಾ?
ಇಲ್ಲ ಸರ್, ದುಡ್ಡು ಏನು ಕೊಟ್ಟಿಲ್ಲ. ಇಲ್ಲ ಸರ್, ಅವ್ರು ಏನು 1 ಇಯರ್ ಕೊಡ್ತಂತ ಅಂದ್ರೆ ಸರ್, ಅಷ್ಟು ಬಿಟ್ಟು ಏನಿಲ್ಲ ಸರ್.
ಕಾಂಟ್ರಾಕ್ಟ್ ತಗೊಂಡ್ರಲ್ಲ ಅವ್ರು ಯಾರನ್ನ? ಹಾ, ಏನಿಲ್ಲ. ನೀವೇ ಕೊಟ್ಟಿದ್ದೀರಾ ಅಥವಾ ಅವರೇ ಬಂದು ಆಗಿದಾರ?
ಹೌದು ಸರ್. ಇಲ್ಲ ಸರ್, ಅವ್ರೇನಾಗೋದಿಲ್ಲ ಸರ್, ನಾವೇ ಲೆವೆಲ್ ಮಾಡೋದು ಕೊಟ್ಟಿವಿ ಸರ್.
ನೀವೇ ಲೆವೆಲ್ ಮಾಡಿ ಕೊಟ್ಟಿದ್ರಿ.
ಹಾಂ ಸರ್.
ಬೇರೆ ಬೇರೆ ಎಲ್ಲ ಹೊಲಗಳು ಕೊಟ್ಟಿದಾರ ಮಾಡ್ಲಿಕ್ಕೆ?
ಇಲ್ಲ ಸರ್, ಮೊದಲೆಲ್ಲ ಮಾಡಿದ್ರು, ಹಂಗಾಗಿ ಮತ್ತೆ ನಮ್ಮದು ಲೆವೆಲ್ ಇರಲಿ, ಬೆಳೀತಾ ಇಲ್ಲ ಅಂತಂದು ನಾವು ಕೊಟ್ಟಿದ್ವಿ.
ಹ್ಮ್. ವರ್ಷ ಏನಾಗ್ತಿದ್ದೆ?
ಮೆಕ್ಕೆಜೋಳ ಹಾಕಿದ್ದು ಸರ್ ಹೋದ ವರ್ಷ. ಮೆಕ್ಕೆಜೋಳ ಜೋಳ ಹಾಕ್ತಿತ್ತು ಸರ್, ಬೆಳೀತಿದ್ದಿಲ್ಲ ಸರ್, ಅದಕ್ಕಾಗಿ ಕೊಟ್ಟಿದ್ವಿ.
ಲೆವೆಲ್ ಆದ್ರೆ ಇದಾಗುತ್ತೆ.
ಲೆವೆಲ್ ಆದರೆ ನಾವು ಒಂದು ಸ್ವಲ್ಪ ಬೆಳಿಬೋದು ಅಂತ.
ಇಲ್ಲಿ ಇನ್ನು ಯಾರ್ದು ಹೊಲ ಇಲ್ಲಿ ಪಕ್ಕದಲ್ಲಿ?
ಆ ಕಡೆಗೆ ಇವ್ರದ್ದು ಕೊಟ್ಟಿಗೆ ನಾಗಪ್ಪನವ್ರದ್ದು ಐತೆ ಸರ್. ಆ ಕಡೆಗೆ
ಎಷ್ಟು ಎಕರೆ ಇದು ಹೊಲ ಇದು?
7 ಎಕರೆ 36 ಸೆಂಟ್ಸ್ ಇರ್ಬೇಕು ಸರ್.
7 ಎಕರೆ 36 ಸೆಂಟ್ಸ್. ಇದೆಲ್ಲ ಹಿಂದೆ ನಿಮ್ದು ಜಂಟಿ ಇದೆ.
ಹಾಂ ಸರ್. ಜೇಂಟ್ ಐತೆ ಸರ್, ಎಲ್ಲ ಜೇಂಟ್ ಐತೆ ಸರ್. ಮೂವರು ಜೇಂಟ್ ಐತೆ ಸರ್.
ಮೂರಿಂದ ಯಾರು?
ಮೂವರು ಸಿದ್ದಪ್ಪನವ್ರದ್ದು ಒಂದು ಐತೆ ಸರ್, ಈ ಕಡೆ ಸಣ್ಣ ಮಾರಪ್ಪಂದು ಒಂದು ಐತೆ.
ಇದು ನಿಮ್ದು. ಈಗ ನಿನ್ನ ಹೊಲ್ದಾಗೆ ಇದು ಮಣ್ಣು ತೆಗಿತಾ ಇದಾರೆ.
ಹೌದು. ಹಾಂ ಸರ್. ಹಾಂ ಸರ್, ಸ್ವಲ್ಪ ಮ್ಯಾಲಿತ್ತ ತಕ್ಕೊಡ್ರಿ ಅಂತಂದು ನಾನು ಹೇಳಿದ್ದೆ ಸರ್.
ಹ್ಮ್ ಹ್ಮ್. ಏನಾಗ್ಬೇಕು ಇವರು?
ಅಣ್ಣ ಸರ್.
ಅಣ್ಣಾರ?
ಹೊಲಸ್ತಾರೆ ಸರ್ ಎಲ್ಲ.
ಎಲ್ಲ ದೋಸ್ತರ? ಏನಿದು ಭೂಮಿ ಎಲ್ಲ ಎಲ್ಲ ಮಣ್ಣಲ್ಲಿ ತೆಗಿತಾ ಇದಾರಂತಲ್ಲ?
ಏನು ಗೊತ್ತಿಲ್ಲ ಸರ್, ಮತ್ತೆ ಪೂರ್ತಿ ನಾವಿನ್ನೂ ಹುಟ್ಟಿಲ್ಲ, ಅವಾಗಲಿದ್ದ ಅವರ ಮಾಡ್ತಾ ಇದ್ದಾರಂತ ಗೊತ್ತು.
ಹಾ, ಮತ್ತೆ ಮಣ್ಣು ಯಾಕೆ ತೆಗಿಬೇಕು? ಅಗ್ರ ಎಲ್ಲ ಇದೈತಲ್ಲ.
ಏನು?
ಯಜಮಾನ್ರೆ, ಏನ್ ಹೆಸರು?
ಓಬಯ್ಯ ಸರ್.
ಓಬಯ್ಯ.
ಓಬಯ್ಯ.
ಇದು ಈ ಹೊಲ ಯಾರ್ದಿದು?
ಮಾಳಿಗೆ ಬುಡ್ಡಪ್ಪ ಅದು.
ಇದಾ?
ಹ್ಞೂ ಸರ್.
ಈ ಭೀಮಯ್ಯಂದ.
ಮಾಳಿಗೆ ಭೀಮಯ್ಯ. ಭೀಮಯ್ಯ, ಮಾಳಿಗೆ ಭೀಮಯ್ಯ.
ಹಾ, ಈಗ ಅವ್ರದೇನ ಇದು ಹೊಲ?
ಸ್ವಂತ ಅವ್ರದ್ದು ಸರ್, ಸ್ವಂತ ಅವ್ರದ್ದು
ಅವ್ರದೇನಾ? ಈ ಎಷ್ಟು ವರ್ಷದಿಂದ ಮಾಡ್ತಿದಾರೆ?
ಸರ್. ನಮಗೆ ಗೊತ್ತಿಲ್ಲ ಸರ್ ಅದು, ನಮಗೆ ಗೊತ್ತಿಲ್ಲ, ನಮ್ಮ ತಾತನರಿಗೆ ಗೊತ್ತದು.
ಅಷ್ಟು. ನಿಮ್ದು ಹೊಲ ಎಲ್ಲೈತೆ?
ನಮ್ಮದು ಇಲ್ಲಿ ಪಕ್ಕದಾಗ ಇದೆ ಸರ್, ಪಕ್ಕದಾಗ ಸರ್.
ಪಕ್ಕದಾಗ ಐತೆ. ಏನ್ ಸಮಸ್ಯೆ ಏನು?
ಮಣ್ಣಿ ಕೊಟ್ಟರೆ ಸರ್, ಬೆಳೀತಿದ್ದೆಲ್ಲ ಮಣ್ಣಿ ಕೊಟ್ಟಿದ್ದಾರೆ ಅಷ್ಟೇ ಸರ್. ಲೆವೆಲ್ ಮಾಡಿ ಸರ್.
ಸರಿಯಾಗಿ ಬೆಳೀತಾ ಇದಿಲ್ಲ.
ಹ್ಞೂ ಸರ್, ಸರಿ ಬೆಳೀತಿದ್ದಿಲ್ಲ, ಮಟ್ಟಿ ಇತ್ತಲ್ಲ, ಹಾಂ, ಲೆವೆಲ್ ಮಾಡೋಕೆ ಇದು ಮಾಡಿದ್ದಾರೆ ಸರ್.
ಇದೆಲ್ಲ ಲೆವೆಲ್ ಮಾಡಿದ್ರೆ ಸ್ವಲ್ಪ ಮಟ್ಟಿತ್ತಲ್ಲ, ಏನ್ ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ ಸರ್.
ಏನ್ ಹೆಸರು?
ನಟರಾಜ್ ಅಂತೇಳಿ.
ಇದು ಯಾವ್ರಿದು?
ಇದು ಎರೇನಹಳ್ಳಿ.
ಇದೇನು ಹೊಲದಾಗಲ್ಲಿ ಇದು ಅಕ್ರಮ ಮಣ್ಣು ಅಗ್ಲಿಕ್ಕೆ ಕೊಟ್ಟಿದ್ದೀರಾ ನೀವು?
ಇಲ್ಲಿ ಕೊಟ್ಟಿದ್ರು ಎಲ್ಲ ಕಡೆ. ಇದು ನಮ್ಮದು ಅಪ್ಪು ಫುಲ್ ಅಪ್ಪು ಇತ್ತಿತ್ತು.
ಹಾಂ ಹಾಂ.
ಆ ಕಡೆ ಈ ಕಡೆ ಎಲ್ಲ ಬಾಜು ಎಲ್ಲ ಕಡೆ ಹಂಗೆ ಇತ್ತು. ಎಲ್ಲರೂ ಮಾಡಿಸಿದ್ರು ಅದೇ ಥರ. ನಾವು ಅದೇ ಥರ ಮಾಡ್ಸೋಣ ಅಂತೇಳಿ ಎಲ್ಲ ಟ್ರಾಕ್ಟರ್ ಆಗಲಿ ಯಾವುದಲ್ಲೂ ಎಲ್ಲ ಪಲ್ಟಿ ಆಗೋದು ಇಲ್ಲಿ. ಹಂಗಾಗಿ ನಮ್ಗೆ ಲೆವೆಲ್ ಆಗ್ಲಿಕ್ಕೆ ಅಂತೇಳಿ ನಾವು ಕೊಟ್ಟಿದ್ದೀವಿ. ನಮ್ಮ ಮನೆಯವ್ರು ಕೊಟ್ಟಿದ್ರಂತೆ, ಅದಕ್ಕೋಸ್ಕರ ಲೆವೆಲ್ ಮಾಡೋಕ್ಕೆ ಕೊಟ್ಟಿದ್ವಿ ನಾವು.
ಏನಮ್ಮ ಇದೇನು ಮಣ್ಣು ಆಗದಾರಲ್ಲ, ಅದಕ್ಕೇನೋ ದುಡ್ಡು ಕೊಟ್ರಾ?
ದುಡ್ಡೇನಿಲ್ಲ, ನಾವು ಅಮೌಂಟಿಂದು ನಮ್ಮ ಹೊಲಗಳೆಲ್ಲ ನಮ್ಮ ಹೆಸ್ರ ಮೇಲೆ ಮಾಡೋ ಕೊಡ್ತೀವಿ ಅಂತೇಳಿ ನಾವು ಇದು ಮಾಡಿದ್ವಿ.
ಹ್ಞೂ. ಏನು ಇದು ಪೂರ್ತಿ ಗರ್ಸಿತ್ತಾ? ಏನು ಬೆಳಿತದಿಲ್ಲ ಏನು?
ಬೆಳಿತಿದ್ದಿಲ್ಲ, ಅಪ್ಪು ಇತ್ತು. ಟ್ರಾಕ್ಟ್ರ್ ಮಡಿಕೆ ಹೊಡೆದ್ರೆ ಉಳುಮೆ ಮಾಡಿದ್ರೆ ಪಲ್ಟಿ ಆಗ್ತಾ ಇತ್ತು ಗಾಡಿ. ಹಂಗಾಗಿ ವ್ಯವಸಾಯ ಮಾಡಿದ್ರೆ ಎತ್ತುಗಳಿಂದ ಮಾಡಿದ್ರೆ ಎಲ್ಲ ಫುಲ್ ಸ್ಲೋಪ್ ಆಗ್ತಿತ್ತು, ಹಿಂಗೆ ಕ್ರಾಸ್ ಆಗ್ತದೆ. ಹಂಗಾಗಿ ನಾವು ಮಣ್ಣು ಅವರು ಅಣ್ಣರು ಮಣ್ಣು ಅಪ್ಪು ಇರೋದಕ್ಕೋಸ್ಕರ ಮಣ್ಣು ಕೊಟ್ಟಿದ್ದಾರೆ.
ಅವರೇ ಬಂದು ಮಣ್ಣು ಆಗದಾರ ಅಥವಾ ನೀವೇನೇ ಅವ್ರಿಗೆ ತೆಗೀರಿ ಅಂತ ನೀವು ಕೊಟ್ಟು ಹೇಳಿದಿರಾ?
ಇಲ್ಲ, ಕೇಳ್ಕೊಂತ ಬಂದ್ರು. ಮತ್ತೆ ಎಲ್ಲ ಇಲ್ಲಿ ಪಕ್ಕದಲ್ಲಿ ನಮ್ಮ ಎಲ್ಲ ಆಗಿದ್ವಲ್ಲ ಅಕ್ಕ ಆಜು ಬಾಜು, ಹಂಗಾಗಿ ನಾವು ಮತ್ತೆ ಅದೇ ಥರ ಮಾಡ್ಕೊಳ್ಳೋಣ ಅಂತೇಳಿ ಅವ್ರು ಮಾಡ್ಕೊಳ್ಳೋಣ.
ಹ್ಞೂ. ಅಕ್ಕಪಕ್ಕದಲ್ಲಿ ಕೂಡ ಇದೇ ಟೈಪ್ ಮಾಡಿದಾರಾ?
ಇದೇ ರೀತಿ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಅಲ್ಲಿ ಮಾಡಿದ್ದಾರೆ, ಇಲ್ಲಿ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ ಗ್ರಾವಲ್ಲ ರೋಡಿಗೆ.
ಹಂಗಾಗಿ ನಮ್ದು ಸ್ವಲ್ಪ
ಸರ್.
ಹೌದಾ? ಲೆಟ್ರ್ ಏನು ಕೊಟ್ಟಿಲ್ಲ ಹಂಗಾರೆ?
ಯಾವ ಸರ್?
ನೀವು ಲೆಟ್ರ್ ಕೊಟ್ಟಿದ್ದೀರಂತ ಹೌದಾ?
ಯಾವ ಸರ್?
ಈ ಪರ್ಮಿಷನ್ ಇದಕ್ಕೆ ಈ ಸರ್ವೆ ನಂಬರ್ಗಿಲ್ಲ ಅಂತಂದೇಳಿ.
246 ಸರ್ಕಾರಿ ಜಮೀನು ಅದ, UAW ಅದು.
ಹಾಂ, ಹೌದು
ಅದ್ರಾಗ ಹೊಡೆದಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ.
ಹೌದು.
ಅದು ಹಂಗಿತ್ತಪ್ಪ ಅಂದ್ರೆ ರಿಪೋರ್ಟ್ ಮಾಡ್ತೀವಿ ಅಂತ ಹೇಳಿದೀವಿ. ಮೇಲ್ನೋಟ ಕಂಡು ಬಂದದಕ್ಕೆ ಸರ್ವೆ ರಿಪೋರ್ಟ್ ಬೇಕಂತ ಹೇಳಿದೀವಿ.
ಹ್ಞೂ.
ಈಗ ಈ ಸರ್ವೆ ಬಂದ ತಕ್ಷಣ ನೋಟಿಸ್ ಕೊಟ್ಟು ಅವರು ನೋಟಿಸ್ ಇಶ್ಯೂ ಮಾಡಲಾರ್ದೆ ಹೋಗಕ್ಕೆ ಬರಲ್ಲ ಅಂತ ಹೇಳಿದಾರೆ. ಆ ನೋಟಿಸ್ ಕೊಟ್ಟು ನಾಳೆ ಇದು ಮಾಡಿ ಒಂದು ಇದು ಇತ್ಯರ್ಥಪಡಿಸ್ತೀವಿ ಇದನ್ನು.
ಪರ್ಮಿಷನ್ನು ಇದಕ್ಕೆ ಇದು ಏನು ಲ್ಯಾಂಡಿಗೆ DMC permission ತಗೊಂಡಿದ್ರ?
248 ಕೊಟ್ಟರು, 248 ಕೊಟ್ಟರು, 247.
ಹಾಂ ಹಾಂ. ಇದು ಅನ್ಸೆಟ್ಲ್ಮೆಂಟ್ ಏರಿಯಾ, ಇನ್ನೂ ಸೆಟ್ಲ್ಮೆಂಟ್ ಆಗಿಲ್ಲ ಅಥವಾ ಇನ್ನೂ ಸರ್ವೆ ಆಗಿಲ್ಲ ಅಂತ ಹೇಳ್ತಾರೆ, ಹೌದಾ?
ಸರ್ವೆ ಸೆಟಲ್ಮೆಂಟ್ ಬಗ್ಗೆ ನಾನು ಇತ್ತೀಚೆಗೆ ಬಂದಿದೆ, ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ಸರ್ವೆ ಸೆಟ್ಲ್ ಆಗಿದೆ ವೀರೇಶ್.
ಸರ್, ನಾನು ಈಗ 3 ತಿಂಗಳಾಯಿತು.
ಹಾಂ,
ಬಟ್ ಇದು ರೀಸೆಟ್ಲ್ಮೆಂಟ್ ವಿಲೇಜ್ ಏನಲ್ಲ, ಬಟ್ ಗೌರ್ಮೆಂಟ್ ಜಮೀನು.
ಹಾಂ
ಇದರಲ್ಲಿ 1 to 5 ಆದ್ಮೇಲೆ.
ರೀಸರ್ವೆ ಸೆಟಲ್ಮೆಂಟ್ ವಿಲೇಜ್ ಏನಲ್ಲ ಇದು, ಮೊದಲು ಕಂದಾಯ ಗ್ರಾಮ ಇದೆ.
ಹಾಂ.
ರೀಸರ್ವೆ ಸೆಟಲ್ಮೆಂಟ್ ಪ್ರಶ್ನೆ ಬರೋದಿಲ್ಲ.
ಹ್ಞೂ.
ಇದು ಮೂಲತಃ ಗೌರ್ಮೆಂಟ್ ಅಡ್ಜಾಯ್ನಿಂಗ್ ಇರೋದ್ರಿಂದ ಇದನ್ನು ಫೈಂಡ್ ಔಟ್ ಮಾಡಬೇಕು. ಫೈಂಡ್ ಔಟ್ ಮಾಡಿದ ತಕ್ಷಣ ಇಮಿಡಿಯೇಟ್ ಆಗಿ ಅದು ಗೊತ್ತಾಗುತ್ತೆ, ಈ ಇದ್ರಾಗ ಎಷ್ಟು ಹೊಡ್ಕೊಂಡಿದ್ದಾರೋ, ಅವ್ರ ಪಟ್ಟ ಜಮೀನ್ದಾಗ ಹೊಡೆದವ್ರು ಇಲ್ಲ ಅಂತ ಗೊತ್ತಾಗುತ್ತೆ. ಅದನ್ನ ಖಾತೆ ಪಡಿಸ್ಕೊಂಡು ನಾವು ವರದಿ ಮಾಡ್ತೀವಿ.
ನಮಸ್ಕಾರ ಸರ್.
ನಮಸ್ತೆ ಸರ್.
ಇದು ಎರೇನಹಳ್ಳಿ ಇದರಲ್ಲಿ ವಿಂಡೋ ಫೈನಿಗೇನೋ ಸ್ವಲ್ಪ ಎಲ್ಲ ಹೊಲದಲ್ಲಿ ಪೂರ್ತಿ ಅಕ್ರಮವಾಗಿ ಮಣ್ಣು ತೆಗಿತಾ ಇದಾರೆ ಅಂತ ಹೇಳಿ ನಿಮ್ಮ ಮೇಲೆ ಆರೋಪ ಬಂದಿದೆ. ಕೆಲವೊಂದು ಪೇಪರ್ನಲ್ಲಿ, ಕೆಲವೊಂದು ಚಾನಲ್ಗಳಲ್ಲಿ ಕೊಡ್ತಾ ಇದ್ದಾರೆ. ಏನು ತಾವೇನು ಹೇಳಿಕ್ ಬಯಸ್ತೀರಾ?